Uttara Karnataka Recipe ನೋಡಾಕತ್ತಿರುವೆಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ಈಗ ಹೆಂಗಿದ್ರು ಮಾವಿನಕಾಯಿ ಸೀಸನ್ ಬಂತಲ್ರಿ, ಹಾಗಾಗಿ ನಾನಿವತ್ತು ಮಾವಿನಕಾಯಿ ಸೀಸನ್ ಇರೋದ್ರಿಂದ mavinakayi chitranna ಮಾಡಿ ತೋರಿಸ್ತೀನಿ ರೀ. mavinakayi chitranna ಹೆಂಗೆ ಮಾಡೋದಂತೆ ನೋಡ್ಕೊಂಬರೋಣ ಬರ್ರಿ. ಈಗ ನಾ ಮೊದಲೇದಾಗಿ ಒಂದು ಕುಕ್ಕರ್ ತೊಗೊಂಡೇನಿ. ಈಗ ಇದಕ್ಕೆ ನಾನು ಈ ಸಣ್ಣ ಕಪ್ಲೆ 3 ಕಪ್ ಅಕ್ಕಿ ತೊಗೊಂಡೇನ್ರಿ. ಇವು ಅಕ್ಕಿ ಹಾಕೋತೀನಿ ನೋಡಿ ಕುಕ್ಕರಲ್ಲಿ. ನೀವೇನಾರ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ಲೈಕನ್ ಹತ್ರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ನಾವು ಹಾಕೋ ವಿಡಿಯೋಗಳೆಲ್ಲ ಫಸ್ಟ್ ನಿಮ್ಗೆ ಬರ್ತಾವೆ, ಎಲ್ಲರಿಗಿಂತ ಮೊದ್ಲಾಗ ನೀವೇ ನೋಡ್ಬೋದು. ಈಗ ನಾನು ಈ ಕಪ್ಪಿಲೆ 3 ಕಪ್ ಅಕ್ಕಿ ತೊಗೊಂಡೇನ್ರಿ. ಈಗ ಕುಕ್ಕರ್ಗೆ ಹಾಕೋತೀನಿ ರೀ. ನಾ ಇದಕ್ಕೆ ನೀರು ಹಾಕಿ ಒಂದು 2-3 ಸಲ ಚಲೋ ಹೊತ್ತಿಗೆ ತೊಳಿತೀನಿ ರೀ. ಇವು ಅಕ್ಕಿ ಎಲ್ಲ ಚಲೋ ಹೊತ್ತಿಗೆ ತೊಳಿಬೇಕ್ರಿ. ಈಗ ನೋಡ್ರಿ, ನಾ ಅಕ್ಕಿ ತೊಳೆದು ತೊಗೊಂಬಂದಿದ್ದೀನಿ. ಈಗ ಈ ಕಪ್ಪಿಲೆ 3 ಕಪ್ ಅಕ್ಕಿ ತೊಗೊಂಡಿನಲ್ರಿ, ಹಾಗಾಗಿ ಈ ಕಪ್ಪಿಲೆ 6 ಕಪ್ ನೀರು ಹಾಕೋತೀನಿ ನೋಡ್ರಿ. ಅಂದ್ರೆ 1 ಕಪ್ಪಿಗೆ 2 ಕಪ್ ನಂಗ್ರಿ. ಅನ್ನ ಸ್ವಲ್ಪ ಉದುರಾಗ್ಬೇಕ್ರಿ. 2 3 4 5. ನಾನು 3 ಕಪ್ ಅಕ್ಕಿ ತೊಗೊಂಡಿದ್ನಲ್ರಿ, ಹಾಗಾಗಿ 6 ಕಪ್ ನೀರು ಹಾಕೊಂಡಿನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಅನ್ನಕ್ಕೆ ಎಷ್ಟು ಬೇಕಾಗ್ತೈತಿ ನೋಡ್ಕೊಂಡು ಹಾಕೋಬೇಕಾಗ್ತೈತ್ರಿ. ಈಗ ಮುಚ್ಚಳ ಮುಚ್ಚಿ 2 ವಿಜಿಲ್ ಕೂಗಿಸ್ಕೋತೀನಿ ರೀ. ಇದೊಂದು 2 ವಿಜಿಲ್ ಕೂಗಲ್ರಿ ಕುಕ್ಕರ. ಅಷ್ಟೊತ್ತಿಗೆ ನಾವು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಮಾವಿನಕಾಯಿ ಸೀಸನ್ ಅಂತ ಹೇಳಿದ್ನಲ್ರಿ, ಇಲ್ಲೇ ನಮ್ಮ ಪಕ್ಕದ ತೋಟದಲ್ಲಿ ಮಾವಿನಕಾಯಿ ಬಿಡಾಕತ್ತಾವ್ರಿ. ಹಿಂಗಾಗಿ ನಾ ಒಂದ್ 2 ಮಾವಿನಕಾಯಿ ಇಸ್ಕೊಂಬಂದಿದ್ದೆ ಎಳೆವು. ಈಗ ಈ ಮೇಲಿನ ಸಿಪ್ಪಿ ತೆಗೆದು ಈಗ ತುರಿತೀನಿ ರೀ ನಾನು. ನೋಡ್ರಿ, ಗಿಳಿ ಮೋತಿ ಮಾವಿನಕಾಯಿ ಅಂತಾರಲ್ರಿ, ಆ ಥರ ಐತೆ ನೋಡ್ರಿ. ಅದು ಪೂರ ಅಷ್ಟು ಹುಳಿನೂ ಇರಲ್ಲ, ಪೂರ ಅಷ್ಟು ಸಪ್ಪನೂ ಇರಲ್ಲ, ನಾರ್ಮಲ್ ಆಗಿರ್ತೈತಿ. ನಿಮಗೆ ಭಾಳ ಹುಳಿ ಬೇಕಂದ್ರೆ ಹುಳಿ ಮಾವಿನಕಾಯಿ ತಗೊಳ್ರಿ, ಇಲ್ಲ ಹುಳಿ ಬೇಡಪ್ಪ ಚಲೋ ಆಗಲ್ಲ ಅನ್ನೋದಾದ್ರೆ ನೀವು ಸ್ವಲ್ಪ ಸಪ್ಪಂದೇ ತಗೋಬೋದ್ರಿ. ಮೇಲಿನ ಸಿಪ್ಪಿ ಎಲ್ಲ ತೆಗಿತೀನಿ ರೀ ನಾ. ಮಾವಿನಕಾಯಿ ಸೀಸನ್ ಬಂದ್ರೆ ನಾನಾ ನಮೂನಿ ರೆಸಿಪಿಗಳು ಮಾಡ್ತಿರ್ತೀವಿ. ಗುಳಾಮ್ ಮಾಡ್ತೀವಿ, ಉಪ್ಪಿನಕಾಯಿ ಮಾಡ್ತೀವಿ, ಚಟ್ನಿಗಳು ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ, ಎಲ್ಲ ಥರ ಮಾಡ್ತಿರ್ತೀವಿ. ನಾನು ಸುಮಾರು ನಮ್ನಿ ವರ್ಷ ವರ್ಷ ಮಾಡಿ ತೋರ್ಸೀನಿ. ಈ ವರ್ಷನೂ ಡಿಫ್ರೆಂಟ್ ಆಗಿರೋದು ಮಾಡ್ತಿರ್ತೀನಿ ರೀ. ನಿಮ್ಗೆ ಯಾವ್ದು ಬೇಕು ನೀವು ನೋಡ್ಕೊಂಡು ನಿಮ್ಮ ಮನೆ ನೀವು ಮಾವಿನಕಾಯಿ ಸೀಸನ್ ಮುಗಿಯೋಷ್ಟೊತ್ತಿಗೆ ಮಾಡ್ಕೋಬೋದ್ರಿ. ನಾನು ಇವತ್ತು mavinakayi chitranna ಮಾಡಾಕತ್ತೀನಿ ರೀ. ಈಗ ಮಾವಿನಕಾಯಿ ಸಿಪ್ಪೆ ತೆಗ್ದಿದ್ದೀನೆಲ್ಲ, ಈಗ ತುರಿತೀನಿ ರೀ. ಈಗ ನಾ ಒಂದು ತುರಿ ಮಣಿ ತೊಗೊಂಡೇನಿ ರೀ, ತುರಿತೀನಿ ನೋಡ್ರಿ. ನೋಡ್ರಿ, ನಾ ಮಾವಿನಕಾಯಿ ತುರ್ಕೊಳಕತ್ತೀನಿ. ಈ ರೀತಿ ಮಾವಿನಕಾಯಿ ತುರ್ಕೊಂಡು ಹಾಕೊಂಡ್ರೆ ಸಾಕ್ರಿ. ಈ ರೀತಿ 2 ಸೀಟಿ ಹೊಡ್ಸ್ಕೋಬೇಕ್ರಿ ಕುಕ್ಕರ್. ಇದು ಕುಕ್ಕರ್ ತಣ್ಣಗಾಗಲ್ರಿ. ಸ್ಟೋವ್ ಆಫ್ ಮಾಡೀನಿ, ಕುಕ್ಕರ್ ತಣ್ಣಗಾಗಲ್ರಿ. ಈಗ ನಾನು ಮಾವಿನಕಾಯಿ ತುರಿದು ಇಟ್ಕೊಂಡ್ರಿ. ಈ ಕುಕ್ಕರ್ ಕೂಗಿ ಇದು ಕುಕ್ಕರ್ ತಣ್ಣಗಾಗ್ಬೇಕ್ರಿ. ಆ ಕಡೆ ಎತ್ತಿಟ್ಟು ನಾವು ಒಗ್ಗರಣೆ ಮಾಡ್ಕೊತೀನಿ ರೀ. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊತೀನಿ ರೀ.
ಈ ಒಗ್ಗರಣೆಗೆ ಬೇಕಾಗಷ್ಟು ಎಣ್ಣೆ ಹಾಕೋತೀನಿ ರೀ. ನಾ mavinakayi chitranna ಹೆಂಗೆ ಮಾಡ್ತೇನೆ ನಿಮ್ಗೆ ಗೊತ್ತಾಗ್ಬೇಕು ಅನ್ನೋದಾದ್ರೆ ನೀವು ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿ ವಿಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತೈತ್ರಿ. ಇದು ಎಣ್ಣೆ ಬಿಸಿ ಆಗಲಿ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ನಾನು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾದ ಕಾಳು ತೊಗೊಂಡೇನ್ರಿ. ಮೂರು ಒಟ್ಟಿಗೆ ಹಾಕೋತೀನಿ ನೋಡಿ. ನೀವು ಸಪ್ರೇಟ್ ಸಪ್ರೇಟಾಗಿ ಆದ್ರೂ ಹಾಕ್ಬೋದು, ಇಲ್ಲ ಒಟ್ಟಿಗೆ ಆದರೂ ಹಾಕ್ಬೋದು. ನಾ ಈಗ ಒಟ್ಟಿಗೆ ಹಾಕೋತೀನಿ ನೋಡ್ರಿ. ಇವತ್ತು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಇವು ಎಣ್ಣೆ ಹಾಕಿ ಚಲೋ ಹೊತ್ನಾಗೆ ಫ್ರೈ ಆಗ್ಬೇಕು ರೀ. ಇವು ಅಷ್ಟೇ ಇಷ್ಟೇ ಅಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಒಗ್ಗರಣೆಗೆ ನೋಡ್ಕೊಂಡು ಹಾಕೋಬೇಕು. ನಾ ಒಂದೊಂದು ಸ್ಪೂನ್ ಹಾಕೊಂಡೇನಿ ರೀ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾದ ಕಾಳು ಹಾಕೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀವು ಹಾಕೋಬೋದು ರೀ. ನಿಮ್ಗೆ ಉದ್ದಿನಬೇಳೆ, ಕಡಲೆಬೇಳೆ ಬಾಡ್ಸಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು ರೀ. ಬರೀ ಹಾಗೆ ಶೇಂಗಾದ ಕಾಳು ಮಾತ್ರ ಹಾಕಿ ಮಾಡ್ಕೋಬೋದು ರೀ ಚಿತ್ರಾನ್ನ. ಈಗ ನೋಡ್ರಿ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾದ ಕಾಳು ಸ್ವಲ್ಪ ಕೆಂಪಾಗ್ಬೇಕ್ರಿ. ಈ ಕೆಂಪಾದ ನಂತರ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ನಿಮ್ಗೆ ವಿಡಿಯೋದಾಗ ಕಾಣಕತ್ತಿರ್ಬೇಕು, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾದ ಕಾಳೆಲ್ಲ ಫ್ರೈ ಆಗ್ಯಾವ್ರಿ ಎಣ್ಣೆಯಾಗ. ನಾ ಈಗ ಇದಕ್ಕೆ ಸಾಸಿವೆ ಹಾಕೋತೀನಿ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಕೋತೀನಿ ನೋಡ್ರಿ. ಈಗ ನಾನು ಒಂದು 2-3 ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿಟ್ಕೊಂಡೇನ್ರಿ, ಅವು ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿನೂ ಹಾಕೊಂಡೇನಿ. ನಾ ಈಗ 2 ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡೇನಿ, ಅವನು ಹಾಕೋತೀನಿ ನೋಡ್ರಿ. ಈ ಉಳ್ಳಾಗಡ್ಡಿನ ಸ್ವಲ್ಪ ಕೆಂಪಾಗಂಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ನಾನು ಸ್ವಲ್ಪ ಕರ್ಬೇವು ತೊಗೊಂಡೇನ್ರಿ, ಕರ್ಬೇವನು ಕಟ್ ಮಾಡಿ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಚಲೋ ಹೊತ್ನಾಗೆ ಫ್ರೈ ಮಾಡ್ಕೋಬೇಕು. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಸಿಗ್ತಾವಲ್ರಿ ಆ ಥರ ಎಲ್ಲ ತಿನ್ಬೇಕು ಅಂತ ಹೇಳ್ತಾರಲ್ರಿ. ಈಗ ಮಾವಿನಕಾಯಿ ಸೀಸನ್ ಬಂದೈತಲ್ರಿ, ಹಿಂಗಾಗಿ ಮಾವಿನಕಾಯಿ ಸಿಗ್ತಾವು. ಹಿಂಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಂಡು ತಿಂದ್ರೆ ನೀವು ರಾತ್ರಿ ಅನ್ನ ಉಳ್ದಿತ್ತಂದ್ರೆ ಬೆಳಗ್ಗೆ ಚಿತ್ರಾನ್ನ ಮಾಡ್ಬೇಕಪ್ಪ ಅಂತಂದಾಗ ಒಂದು ಮಾವಿನಕಾಯಿ ತುರಿದು ಹಾಕಿದ್ರೆ ಮಾವಿನಕಾಯಿ ಚಿತ್ರಾನ್ನ ಆಗ್ಬಿಡ್ತೈತ್ರಿ. ನೀವು ಆ ರೀತಿ ಆದ್ರೂ ಮಾಡ್ಕೋಬೋದು, ಈ ರೀತಿ ಆದ್ರೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡ್ಕೊಂಡು ಮಾಡ್ಕೋಬೋದು. ಈಗ ನಾರ್ಮಲಾಗಿ ಬರೀ ಚಿತ್ರಾನ್ನ ಮಾಡ್ತಿರ್ತೀವಿ. ಈಗ ಮಾವಿನಕಾಯಿ ಸೀಸನ್ ಇದ್ದಾಗ ಮಾವಿನಕಾಯಿ ಹಾಕಿ ಚಿತ್ರಾನ್ನ ಮಾಡ್ಕೋಬೇಕು ರೀ. ಮಸ್ತಾಗಿರ್ತೈತ್ರಿ ಮಾವಿನಕಾಯಿ ಚಿತ್ರಾನ್ನ. ನೀವು ನಿಮ್ಮ ಮನ್ಯಾಗ ಒಂದ್ಸತಿ ಮಾಡ್ಕೋರಿ, ನಿಮಗೂ ಗೊತ್ತಾಗ್ತೈತ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡೆ ಎಲ್ಲ ಫ್ರೈ ಆಗ್ಯಾವು. ನಾ ಈಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕೋದು, ಯಾಕಂದ್ರೆ ನಾವು ಅನ್ನಕ್ಕೆ ಉಪ್ಪು ಹಾಕಿರ್ತೀವಿ ರೀ. ಇಲ್ಲಿ ನೋಡ್ಕೊಂಡು ಸ್ವಲ್ಪ ಹಾಕೋಬೇಕಾಗ್ತೈತಿ. ಇದೆಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋತೀನಿ. ಇದು ಒಗ್ಗರಣೆ ಎಲ್ಲ ಚಲೋ ಹೊತ್ನಾಗೆ ಫ್ರೈ ಆದ ನಂತರ ನಾವು ಮಾವಿನಕಾಯಿ ಹಾಕೋಬೇಕಾಗ್ತದೆ. ನಾ ಮಾವಿನಕಾಯಿ ತುರಿದಿಟ್ಕೊಂಡಿದ್ನಲ್ರಿ, ಅದು ಹಾಕೋದು. ನಾ ಒಂದು ಮಾವಿನಕಾಯಿ ಪೂರಾ ತುರಿದಿಟ್ಕೊಂಡೇನ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕೋಬೋದು. ಅದು ಹುಳಿ ಆಗ್ತೈತಂದ್ರೆ ಸ್ವಲ್ಪ ಕಮ್ಮಿ ಹಾಕೊಳ್ರಿ, ಇಲ್ಲ ಪರವಾಗಿಲ್ಲ ಹುಳಿ ತಿಂತೀವಿ ಅನ್ನೋದಾದ್ರೆ ಒಂದು ಪೂರ್ತಿ ಹಾಕೋರಿ. ನಾ ಈಗ ಒಂದು ಪೂರ್ತಿ ಮಾವಿನಕಾಯಿ ತುರಿದಿಟ್ಕೊಂಡೇನಿ, ಅದು ಹಾಕೋತೀನಿ ನೋಡ್ರಿ.
ಇದನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಬೇಕ್ರಿ. ಅಂದ್ರೆ ಮಾವಿನಕಾಯಿ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ನೀವು ಭಾಳ ಹುಳಿ ಆಗ್ತೈತೆ ಅನ್ನೋದಾದ್ರೆ ಸ್ವಲ್ಪ ಸಕ್ಕರೆ ಹಾಕೊಡ್ರಿ, ಸಕ್ಕರೆ ಅಥವಾ ಬೆಲ್ಲ ಹಾಕೊಡ್ರಿ. ನನಗೇನು ಹಾಕ್ತಾ ಇಲ್ಲ, ಹುಳಿ ಹುಳಿ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಸಕ್ಕರೆ ಬೆಲ್ಲ ಹಾಕ್ತಿಲ್ಲ. ನೀವು ಬೇಕಾದ್ರೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕೋಬೋದು. ಈಗ ನೋಡ್ರಿ, ಒಂದೆರಡು ನಿಮಿಷ ಚಲೋತ್ನೆ ಮಿಕ್ಸ್ ಮಾಡಿದ್ರೆ ಇದು mavinakayi chitrannaಗ ಒಗ್ಗರಣೆ ರೆಡಿ ಆಯ್ತು ರೀ. ಈಗ ಇದಕ್ಕೆ ನಾವು ಅನ್ನ ಕಲಸ್ಕೊಂಡ್ರೆ mavinakayi chitranna ರೆಡಿ ಆಗ್ತೈತ್ರಿ. ನಿಮ್ಗೆ ಇಷ್ಟು ಬೇಕು ಒಗ್ಗರಣೆ ಅಂದ್ರೆ ಇಷ್ಟು ಮಾಡ್ಕೊಂಡು ಕಲಸ್ಕೊಡ್ರಿ, ಇಲ್ಲ ಬೇಡ ಸಪ್ರೇಟಾಗಿ ನಾವು ಅರ್ಧ ಎತ್ತಿಟ್ಕೊಂಡು ನಾಳೆ ಕಲ್ಸ್ಕೊತೀವಿ ಅನ್ನೋದಾದ್ರೆ ನೀವು ಎತ್ತಿಟ್ಕೊಂಡು ನಾಳೆನೂ ಕಲ್ಸ್ಕೊಬೋದು. ಈಗ ಇದು ಒಗ್ಗರಣೆ ರೆಡಿ ಆಗೈತ್ರಿ. ಈಗ ಇಲ್ಲಿ ಕುಕ್ಕರ್ ತಣ್ಣಗಾಗ್ಯದೆ ನೋಡಿ, ನಾ ಅನ್ನ ತಂದು ಕಲ್ಸ್ಕೊತೀನಿ. ಈಗ ನೋಡ್ರಿ, ಕುಕ್ಕರ್ ತಣ್ಣಗಾಗೈತಿ. ನಾ ಈಗ ಓಪನ್ ಮಾಡ್ತೀನಿ ನೋಡ್ರಿ. ವಾವ್, ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಅನ್ನ, ಉದುರು ಉದುರಾಗಿ. ಈಗ ನೋಡ್ರಿ, ನಾ ಅನ್ನಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೆಲ್ಲ ಅದ್ರಾಗ ಒಂದು ಅರ್ಧ ಎತ್ತಿಟ್ಕೊಂಡಿನ್ರಿ, ಇನ್ನೊಂದು ಅರ್ಧ ಅದ್ರಾಗೆ ಬಿಟ್ಟಿನಿ. ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೋತೀನಿ, ಮಿಕ್ಕಿದ್ದು ಆಮೇಲೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನಾನು ಇದಕ್ಕೆ ಅನ್ನ ಆಗೈತಲ್ರಿ, ಈಗ ಅನ್ನ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಹಿಂಗೆ ಉದುರು ಉದುರಾಗಿರ್ಬೇಕ್ರಿ ಅನ್ನ. ಉದುರಾಗಿದ್ರೆ ಯಾವುದೇ ಚಿತ್ರಾನ್ನ ಮಾಡ್ರಿ ನೀವು ಮಸ್ತಾಗಿ ಬರ್ತೈತಿ. ಈಗ ನೋಡ್ರಿ, ನಾ ಒಂದು ಸ್ವಲ್ಪ ಹಾಕೊಂಡಿನಿ, ಇದೆಲ್ಲ ಚಲೋ ಹೊತ್ನೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇದು ಒಗ್ಗರಣೆ ಜೊತೆಗೆಲ್ಲ ಅನ್ನ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈಗ ನಾ ಸ್ಟೋವ್ ಆಫ್ ಮಾಡೀನಿ, ಸ್ಟೋವ್ ಏನು ಆನಿಲ್ಲ, ಸ್ಟೋವ್ ಆಫ್ ಮಾಡೀನಿ. ಅನ್ನನೂ ಬಿಸಿ ಇದೆ, ಒಗ್ಗರಣೆನೂ ಬಿಸಿ ಇದೆ, ಅದ್ರಾಗ ಮಿಕ್ಸ್ ಮಾಡಿದ್ರೆ ಸಾಕು. ನಾ ಒಂದು ಸ್ವಲ್ಪ ಅನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ನಿಮ್ಗಿನ್ನ ಒಗ್ಗರಣೆ ಕಡಿಮೆ ಅನ್ಸಿದ್ರೆ ನೀವು ಇಲ್ಲಿ ಎತ್ತಿಟ್ಕೊಂಡಿರ್ತೀರಲ್ಲ, ಅದು ಹಾಕೊಂಡು ಕಲಸ್ಕೊಬೋದು ರೀ. ನಾನು ಹಾಕೊಂಡಿದ್ದ ಅಳತೆಯಲ್ಲಿ ಕರೆಕ್ಟ್ ಐತೆ ನೋಡ್ರಿ. ಒಂದು ಅರ್ಧಕ್ಕೆ ಏನು ಹಾಕೊಂಡಿನಲ್ಲ ಅಷ್ಟು ಕರೆಕ್ಟು ಒಗ್ಗರಣೆ ಸರಿ ಹೋಗೈತೆ ನೋಡ್ರಿ. ಇದಕ್ಕೆ ನೋಡ್ರಿ ಎಷ್ಟು ಮಸ್ತಾಗಿ ಕಲರ್ ಫುಲ್ಲಾಗಿ ಬಂದಿದೆ ನೋಡ್ರಿ. ಇದು mavinakayi chitranna. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿ ಹಾಕೊಂಡು ಮಿಕ್ಸ್ ಮಾಡಿದ್ರೆ mavinakayi chitranna ರೆಡಿ ಆಯ್ತು ರೀ. ನೋಡ್ರಿ, ನಿಮ್ಮ ಕ್ಲೋಸಪ್ಪಲ್ಲಿ ನೋಡಿದ್ರೆ ನಿಮ್ಗೆ ಕಾಣ್ತಿರ್ಬೇಕು. ಈಗ ನೋಡಿದ್ರೇ ಬಾಯಿಗೆ ನೀರು ಬರಾಕತ್ತಾರ, ಅಷ್ಟು ಮಸ್ತಾಗಿ ಬಂದೈತ್ರಿ ಚಿತ್ರಾನ್ನ. ನೀವು ನಿಮ್ಮ ಮನ್ಯಾಗ ಮಾಡ್ಕೊಂಡು ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ. ನೋಡಿದ್ರೆ ಬಾಯಾಗ ನೀರು ಬರುವಂಥ ಚಿತ್ರಾನ್ನ ಮಾಡಿದ್ದೀನಿ. ಈಗ ನೀವು ನಿಮ್ಮ ಮನ್ಯಾಗ ಒಂದ್ಸತಿ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು ರೀ. ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ, ಉದುರು ಉದುರು ಉದುರಾಗಿ. ನೀವು ಅನ್ನ ಉದುರಾಗಿ ಮಾಡ್ಕೊಂಡ್ರೆ ಇದು ಮಸ್ತಾಗಿ ಉದುರು ಉದುರಾಗಿ ಬರ್ತೈತ್ರಿ ಚಿತ್ರಾನ್ನ. ನೋಡಿದ್ರಲ್ರಿ ವೀಕ್ಷಕರೇ, mavinakayi chitranna ಮಾಡೋದನ್ನ. ಈ mavinakayi chitranna ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು.